ಐ ಲವ್ ಮೊಹಮ್ಮದ್ ಬ್ಯಾನರ್ನ ವಿಷಯ ಇಡೀ ದೇಶದಾದ್ಯಂತ ಹರಡಿರೋದು ನಿಮಗೆಲ್ಲ ಗೊತ್ತು. ಇದನ್ನು ಜೀವಂತವಾಗಿಡಬೇಕು ಅನ್ನೋ ಕಾರಣಕ್ಕೆ ಭಾರತದ ಮುಸ್ಲಿಂ, ಅಂದರೆ ಭಾರತದಲ್ಲಿ ವಾಸವಾಗಿರುವಂತಹ ಮುಸ್ಲಿಮರು ಎಷ್ಟು ಆಗತ್ತೋ ಅಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಇತ್ತೀಚೆಗೆ ಈ ಒಂದು ವಿಡಿಯೋ ವೈರಲ್ ಆಯಿತು. ಇದು ಉತ್ತರ ಪ್ರದೇಶನ ವಿಡಿಯೋ. ಇದರಲ್ಲಿ ಐ ಲವ್ ಮೊಹಮ್ಮದ್ ಅಂತ ಗಾಡಿ ಮೇಲೆ ಹಾಕ್ಸ್ಕೊಂಡಿದ್ದಕ್ಕೆ ಉತ್ತರ ಪ್ರದೇಶನ ಟ್ರಾಫಿಕ್ ಪೊಲೀಸರು ಇವರಿಗೆ ಫೈನ್ ಹಾಕಿದ್ದಾರೆ. ಸೊ ಇದು ನಿಮಗೂ ತಪ್ಪು ಅನ್ನಿಸ್ಬೋದು, ಯಾಕಂದರೆ ಅವ್ರ ಗಾಡಿ ಮೇಲೆ ಅವ್ರೇನೋ ಹಾಕೊಂಡಿರೋದಕ್ಕೆ ಟ್ರಾಫಿಕ್ ಪೊಲೀಸರು ಯಾಕೆ ಫೈನ್ ಹಾಕಬೇಕು ಅಂತ ನಿಮಗೂ ಅನ್ನಿಸ್ಬೋದು. ಆದರೆ ಏನಕ್ಕೆ ಫೈನ್ ಹಾಕಿದ್ರು ಅಥವಾ ಇದು ಏನಕ್ಕೆ ಆಪತ್ಜನಕ ಅಂತ ಅವ್ರು ಹೇಳ್ತಾರೆ, ಅಂದರೆ ಇದು ಇದರಿಂದ ಮುಂದೆ ಆಪತ್ತು ಬರಬಹುದು ಅಂತ ಟ್ರಾಫಿಕ್ ಪೊಲೀಸರು ಹೇಳ್ತಾರೆ. ಏನು ಆಪತ್ತು ಬರಬಹುದು ಅಂತ ನೋಡೋಣ. ದೇಶದಾದ್ಯಂತ ಐ ಲವ್ ಮೊಹಮ್ಮದ್ ಬ್ಯಾನರ್ಗೆ ಗಲಾಟೆ ಆಗ್ತಾ ಇರೋದು ಏನು ಗೊತ್ತಾ? ಆ ಬ್ಯಾನರ್ನ ತೆಗಿತಾ ಇದ್ದಾರೆ, ಆ ಬ್ಯಾನರ್ನ ಕಿತ್ತಾಕ್ತಾ ಇದ್ದಾರೆ ಅಂತ. ಸೊ ಇದ್ರ ಟೆಕ್ನಿಕಲ್ ಗ್ರೌಂಡ್ಸ್ ಆಮೇಲೆ ನೋಡೋಣ. ಆದರೆ ಮೊದಲು ಗಾಡಿ ಮೇಲೆ ಹಾಕೋದು ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡೋದಾದರೆ, ಇವಾಗ ಈ ಗಾಡಿ ಮಾಲೀಕ ಈ ಗಾಡಿನೆಲ್ಲೋ ಪಾರ್ಕ್ ಮಾಡಿ ಹೋಗಿದ್ದ ಅನ್ಕೊಳ್ಳಿ. ಹೋಗಿ ಬರೋ ಅಷ್ಟೊತ್ತಿಗೆ ಆ ಗಾಡಿಗೆ ಏನೋ ಟಚ್ ಆಗಿತ್ತು ಅಂದರೆ, ಪಾರ್ಕ್ ಮಾಡಿದಾಗ ಬೇರೆ ಗಾಡಿಗಳು ಹಿಂದೆ ತೆಗಿಬೇಕಾದ್ರೆ, ಮುಂದೆ ನಿಲ್ಲಿಸಬೇಕಾದ್ರೆ ಏನೋ ಟಚ್ ಆಗಿ ಗಾಡಿಗೆ ಸ್ಕ್ರಾಚ್ ಆಗೋದೆಲ್ಲ ಸರ್ವೇ ಸಾಮಾನ್ಯ, ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಒಂದು ವೇಳೆ ಈ ಥರ ಬೋರ್ಡ್ ಇರೋ ಗಾಡಿಗೆ ಅಥವಾ ಬೋರ್ಡ್ಗೆ ಟಚ್ ಆಗಿಬಿಟ್ರೆ ಏನಾಗಬಹುದು? ಅವ್ನು ಯಾರೋ ಗಾಡಿ ನಿಲ್ಸೋನು ಉದ್ದೇಶಪೂರ್ವಕವಾಗಿ ಮಾಡಿರಲ್ಲ ಅದನ್ನು, ಅಂದರೆ ಬೇಕು ಅಂತ ಸ್ಕ್ರಾಚ್ ಮಾಡಿರಲ್ಲ ಅದನ್ನು. ಆದರೆ ಆ ಬೋರ್ಡ್ಗೆ ಏನೋ ಸ್ಕ್ರಾಚ್ ಆಗೋಯ್ತು ಅಂತ ಮತ್ತೆ ಬೀದಿಗಿಳಿದು ಮತ್ತೆ ಶುಕ್ರವಾರದೊತ್ತು ಗಲಾಟೆ ಮಾಡಿದರೆ, ಪ್ರತಿ ವಾರ ಇದು ಸ್ಟಾರ್ಟ್ ಆಗಿಬಿಟ್ರೆ ಇದನ್ನು ನಿಯಂತ್ರಣ ಮಾಡೋದು ಯಾರು? ಲಾ ಆ್ಯಂಡ್ ಆರ್ಡರ್ ಒಂದು ಸ್ಟೇಟ್ ಇಶ್ಯೂ. ಉತ್ತರ ಪ್ರದೇಶ, ಗುಜರಾತು, ರಾಜಸ್ಥಾನ ಅಂತಹ ರಾಜ್ಯಗಳಲ್ಲಿ ಲಾ ಆ್ಯಂಡ್ ಆರ್ಡರ್ನ ಭಾಳ ಸೀರಿಯಸ್ ಆಗಿ ತೊಗೊಳ್ತಾರೆ. ಇಲ್ಲಿ ಥರ ಅದೊಂದು ಸಣ್ಣ ಘಟನೆ, ಅವನು ಯಾರೋ ಚಿಕ್ಕ ಹುಡುಗ, ಸ್ಮಾಲ್ ಬಾಯ್, ಸಿಲ್ಲಿ ಮಿಸ್ಟೇಕ್, ಈ ಥರ ಬಿಟ್ಟು ಬಿಡಲ್ಲ. ಅಂದರೆ ಅಲ್ಲಿನ ಜನಗಳು ಏಟ್ ತಿನ್ನಕ್ಕೆ ಬಿಡಲ್ಲ. ಮೊನ್ನೆ ಬೆಳಗಾವಿ, ದಾವಣಗೆರೆ ಈ ಬ್ಯಾನರ್ ಗಲಾಟೆಗೆ ಕನ್ನಡಿಗರ ಮೇಲೆ ಅಟ್ಯಾಕ್ ಆಗಿದ್ದನ್ನೆಲ್ಲ ನೀವು ನೋಡಿದ್ದೀರಾ. ಅಂದರೆ ಎಲ್ಲೋ ಹೋಗ್ಬೇಕಾಗಿದ್ದ ಮೆರವಣಿಗೆ ಹಿಂದೂಗಳ ಏರಿಯಾದೊಳಗಡೆ ಬಂದು ಅಲ್ಲಿ ಈ ಥರದ್ದು ಯಾವುದೋ ಬೇಡದ ಘೋಷಣೆಗಳನ್ನು ಕೂಗಿ ಮತ್ತು ಅಲ್ಲಿನ ಜನಗಳಿಗೆ ಕಲ್ಲಲ್ಲಿ ಹೊಡೆದು, ಇಲ್ಲಿನ ಪೊಲೀಸರು ಏನೂ ಮಾಡಲಿಲ್ಲ, ಅವ್ರ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಇದನ್ನೇ ಅಂದರೆ ಇಲ್ಲಿನ ಪೊಲೀಸರಿಗೆ ಕಲ್ಲೊಡೆಯೋ ಥರನೇ ಹೊರ ರಾಜ್ಯದಲ್ಲೂ, ಅಂದರೆ ಬಿ ಜೆ ಪಿ ಆಡಳಿತ ರಾಜ್ಯದಲ್ಲೂ ಕೂಡ ಮುಸ್ಲಿಂ ಕೋಮಿನವರು ಪೊಲೀಸರ ಮೇಲೆ ಕಲ್ಲೊಡಿಯೋಕೆ ಹೋದರು. ಆದರೆ ಅಲ್ಲಿ ವರ್ಕ್ ಆಗಲಿಲ್ಲ. ಅಲ್ಲಿ ನಿಜವಾದ ಪೊಲೀಸರಿದ್ದರು. ಸೊ ಅವರು ಕಲ್ಲೊಡೆದವ್ರನ್ನ ಕಂಬಕ್ಕೆ ಕಟ್ಟಿ ಬೆಲ್ಲೊಡೆದ್ರು. ಸೊ ನಾನು ಇಲ್ಲಿ ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂದರೆ, ಈ ಬೋರ್ಡ್ ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಅಂದರೆ ಒಂದು ಗಾಡಿ ಮೇಲೆ ಹಾಕಿರೋದಷ್ಟೇ, ಎಲ್ಲೋ ಮನೆ ಮೇಲೆ ಹಾಕ್ತಾರಷ್ಟೇ, ಆ ಥರ ಅಲ್ಲ ಇದು. ಅಂದರೆ ಇದರಿಂದ ಒಂದು ಸಿನ್ಸ್ಟರ್ ಪ್ಲ್ಯಾನ್ ಇದೆ. ಸೊ ಒಂದು ವೇಳೆ ಈಗ ಬೋರ್ಡ್ ವಿಷಯಕ್ಕೆ ಬರೋಣ, ಗಾಡಿದಾಯಿತು. ಸೊ ಈ ಬೋರ್ಡ್ನ ಇವ್ರು ಎಲ್ಲೆಲ್ಲಿ ಕಟ್ತಾ ಇದ್ದಾರೆ? ಅವ್ರವ್ರ ಮನೆ ಮೇಲೆ ಕಟ್ಕೊತಾ ಇದ್ದಾರೆ. ಅವ್ರವ್ರ ಮನೆ ಮೇಲೆ ಕಟ್ಕೊಂಡ್ರು ಅದು ಪ್ರಾಬ್ಲಮ್, ಅದೇನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಆದರೆ ಇವರು ಹಿಂದೂಗಳೆಲ್ಲಿ ಬಹುಸಂಖ್ಯಾತರಿದ್ದಾರೆ ಅಂದರೆ ಎಲ್ಲಿ ಇನ್ಸ್ಟಿಗೇಟ್ ಮಾಡ್ಬೋದು ಹಿಂದೂಗಳನ್ನು, ಅಲ್ಲೆಲ್ಲ ಬಂದು ಬೋರ್ಡ್ ಕಟ್ತಾ ಇದ್ದಾರೆ. ಒಂದು ವೇಳೆ ನಾಳೆ ಆ ಬೋರ್ಡು ಗಾಳಿಗೆ ಹರಿದೋಯ್ತು ಅಂದ್ಕೊಳ್ಳಿ, ಯಾರು ಕಿತ್ತಾಕ್ಲಿಲ್ಲ, ಗಾಳಿಗೆ ಹರಿದೋಯ್ತು ಅಂದರೂ ಕೂಡ ಇದನ್ನು ಹಿಂದೂಗಳೇ ಮಾಡಿದ್ದು ಅಂತ ಕಲ್ಲೊಡಿತಾರೆ. ಪೊಲೀಸರು ನಮ್ಮ ರಕ್ಷಣೆಗೆ ಬಂದರೆ ಪೊಲೀಸರಿಗೆ ಕಲ್ಲೊಡಿತಾರೆ. ಮತ್ತು ಕಲ್ಲೊಡೆದಾಗೆಲ್ಲ ಪೊಲೀಸ್ ರೋಡೋಗಿದ್ದಾರೆ ಹೊರತು ಅವರೇನು ಅಂದರೆ ವಾಪಸ್ ರಿಟ್ಯಾಲಿಯೇಟ್ ಮಾಡಿರೋದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಾಗ್ಲಿಂದ ಅಂತೂ ಆಗಿಲ್ಲ. ಸೊ ಹಿಂದೂಗಳ ರಕ್ಷಣೆಗೆ ಪೊಲೀಸರು ಬರಲ್ಲ, ಮತ್ತು ನಮ್ಮೆಲ್ಲ ಸಂಘಟನೆ ಇಲ್ಲದೇ ಇರೋ ಕಾರಣ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳೋದಕ್ಕೂ ಆಗೋದಿಲ್ಲ. ಸೊ ಒಟ್ಟಿನಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಬರುತ್ತೋ ಹಿಂದೂಗಳು ಕಲ್ಲೇಟು ತಿನ್ನೋದಂತೂ ಗ್ಯಾರಂಟಿ. ಇದಾದ ಮೇಲೆ ಪ್ರತಿಭಟನೆ ಮಾಡಿದರೆ ಮತ್ತೆ ಹಿಂದೂಗಳ ಮೇಲೆ ಲಾಠಿ ಬೀಸ್ತಾರೆ, ಆಗಲೂ ನಾವೇ ಏಟು ತಿನ್ನಬೇಕು. ಸೊ ಒಟ್ಟು ರಾಜ್ಯ ಶಾಂತಿಯಿಂದ ಇರಬಾರ್ದು, ಇದು ಇವರು ಹುನ್ನಾರ. ಮತ್ತು ನಾನು ಆಗ್ಲೇ ಹೇಳಿದೆ, ಅವ್ರ ಮನೆ ಮೇಲೆ ಇದನ್ನು ಅವ್ರು ಹಾಕೊಂಡ್ರು ಇದು ಪ್ರಾಬ್ಲಮ್ ಆಗುತ್ತೆ ಅಂತ. ಏನಕ್ಕೆ ಅಂದರೆ ನಾಳೆ ದಿವಸ ಅವ್ರ ಮನೆ ಮೇಲೆ ಗಾಳಿ ಬಂದು ಆ ಬೋರ್ಡ್ ಕಿತ್ತೋದ್ರೆ ಇದು ಹಿಂದೂಗಳೇ ಮಾಡಿದ್ದು ಅಂತ ಮತ್ತೆ ಹಿಂದೂಗಳಿಗೆ ಕಲ್ಲುಡಿತಾರೆ. ಮತ್ತು ಈ ಬೋರ್ಡನ್ನು ಯಾರು ಎಲ್ಲಿ ಬೇಕಾದರೂ ಹೆಂಗೆ ಬೇಕಾದರೂ ಹಾಕಬಹುದಾ, ಇದಕ್ಕೇನು ಪರ್ಮಿಷನ್ ಬೇಕಾಗಲ್ವಾ ಅಂತ ಕೇಳೋದಾದರೆ ನಿಮ್ಮ ಮಾಹಿತಿಗೆ ಹೇಳ್ತೀನಿ, ಯಾವುದೇ ಬೋರ್ಡ್ ಹಾಕಬೇಕಾದ್ರೂ ಪರ್ಮಿಷನ್ಗಳು ಬೇಕು. ಈ ಬೋರ್ಡ್ ಹಾಕಬೇಕಾದ್ರೂ ಪರ್ಮಿಷನ್ ಬೇಕು. ಅದು ಆ ಝೋನಲ್ ಕಾರ್ಪೊರೇಷನ್, ಈಗ ಉದಾಹರಣೆಗೆ ಬಿ ಬಿ ಎಂ ಅಲ್ಲ, ಈಗ ಅದೇನೋ G B A Greater Bangalore Authority ಆಗಿದೆಯಲ್ಲ, ಸೊ ಆ ಕಮಿಷ್ನರು ಈ ಬೋರ್ಡ್ಗೆ ಪರ್ಮಿಷನ್ ಕೊಡಬೇಕು. ಯಾವಾಗ ಹದಿನೈದು ದಿವಸದ ಮುಂಚೆ ಅಪ್ಲೈ ಮಾಡಬೇಕು ನೀವು ಈ ಬೋರ್ಡ್ಗೆ. ಅಂದರೆ ನೀವು ಎಲ್ಲಿ ಕಟ್ತೀರಾ ಅದನ್ನೆಲ್ಲ ಈ ಬೈಲೋ ಇದೆ, ಅಂದರೆ ಅಡ್ವರ್ಟೈಸ್ಮೆಂಟ್ನ ಹಾಕೋದಕ್ಕೆ. ಇದು ಅಡ್ವರ್ಟೈಸ್ಮೆಂಟಾ? ಹೌದು, ಇದು ಒಂಥರ ಅಡ್ವರ್ಟೈಸ್ಮೆಂಟ್. ಯಾಕೆಂದರೆ ನೀವು ಅಡ್ವರ್ಟೈಸ್ ಮಾಡ್ತಾ ಇದ್ದೀರಾ, ನಿಮಗೆ ನಿಮ್ಮ ದೇವ್ರ ಮೇಲೆ ಲವ್ ಇದೆ ಅಂತ ನೀವು ಅಡ್ವರ್ಟೈಸ್ ಮಾಡ್ತಾ ಇರೋದಕ್ಕೆ ಇದು ಒಂದು ಅಡ್ವರ್ಟೈಸ್ಮೆಂಟೇ. ಸೊ ನೀವು ಇದಕ್ಕೂ ಪರ್ಮಿಷನ್ ತೊಗೊಳ್ಬೇಕಾಗತ್ತೆ. ಮತ್ತು ಈ ಬೈಲೋನಲ್ಲಿ ಭಾಳ ಕ್ಲಿಯರಾಗಿ ಹೇಳ್ತಾರೆ ವೈಲೇಷನ್ಸ್ ಏನು, ಪ್ರಾಹಿಬಿಷನ್ಸ್ ಏನು ಅಂತ. ಇದು ಸೆಕ್ಷನ್ ಟೂನ ಸಬ್ ಸೆಕ್ಷನ್ ತ್ರೀ ಕ್ಲೋಸ್ ಒನ್ನಲ್ಲಿ ಬರುತ್ತೆ. ಇದರಲ್ಲಿ ಹೇಳ್ತಾರೆ, person desiring to erect, exhibit, fix, retain or display advertisement or banners, temporary arches, temporary hoardings, building wraps shall submit to the commissioner not less than fifteen working days before the advertisement is to be erected or before printing copies of advertisements or printing advertisements or exhibiting them in any manner. B B M P commissioner ಹತ್ರ ಹದಿನೈದು ದಿವಸ ಮುಂಚೆ ಇದನ್ನೆಲ್ಲ ಹಾಕೋ, ಅಂದರೆ ಇದು ಬೆಂಗಳೂರ್ದು ಹೇಳ್ತಾ ಇದ್ದೀನಿ, ನೀವೆಲ್ಲ ಬೇರೆ ಕಡೆ ಹಾಕಬೇಕಂದ್ರೆ ನಿಮ್ಮ ಝೋನಲ್ ಕಾರ್ಪೊರೇಷನ್ ಏನಿದೆ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಹದಿನೈದು ದಿವಸದ ಮುಂಚೆ ಪರ್ಮಿಷನ್ ತೊಗೊಂಡು ಹಾಕಬೇಕು. ಬೆಳಗ್ಗೆ ಎದ್ದು ಮಖ ತೊಳೆದು ಅಲ್ಲುಜ್ಜಿ ಇದನ್ನ ಎತ್ಕೊಂಡು ಹೋಗಿ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಅದು ಭಾರತದ ಕಾನೂನು ಪ್ರಕಾರ ಸರಿಯಲ್ಲ, ಶರಿಯಾ ಕಾನೂನು ಪ್ರಕಾರ ಗೊತ್ತಿಲ್ಲ. ಒಟ್ಟು ಸದ್ಯಕ್ಕೆ ಸದ್ಯದ ಪರಿಸ್ಥಿತಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಲ್ಲಿ ಇನ್ನು ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾನೂನು ನಡೀತಾ ಇದೆ, ಇನ್ನು ಶರಿಯಾ ಲಾಗು ಆಗಿಲ್ಲ. ಸೊ ಈ ಸಂವಿಧಾನದ ಪ್ರಕಾರ ಅದು ಇಲ್ಲೀಗಲ್ಲ. ಮತ್ತು ನಿಮ್ಗೆ ಅನ್ನಿಸ್ಬೋದು ರಾಜಕಾರಣಿಗಳು ಹೆಂಗಾಗ್ತಾರೆ ಇದನ್ನೆಲ್ಲ ಅಂತ, ನೀವು ಅದನ್ನೆಲ್ಲ ಕೇಳಬಾರ್ದು, ಯಾಕೆಂದರೆ ಅದು ಬ್ಲ್ಯಾಕ್ ಮೇಲ್ ಮಾಡೋ ಥರ ಆಗುತ್ತೆ. ಸೊ ಅದನ್ನು ಕೇಳಬೇಡಿ. ಆದರೆ ಈ ಫ್ಲೆಕ್ಸು, ಈ ಬ್ಯಾನರ್ಗಳು ಹೆಂಗೆ ಅಂದರೆ ಇದಕ್ಕೆಲ್ಲ ಪರ್ಮಿಷನ್ ತೊಗೊಳ್ಬೇಕು. ಮತ್ತು ಈ board per se is not illegal, ಅಂದರೆ ಇದೇನೋ ತಪ್ಪು ಅಂತಲ್ಲ, ಈ ಬೋರ್ಡು ಸರಿ ಇಲ್ಲ ಅಂತನೂ ಅಲ್ಲ. ಇದೇನೋ ಅಂದರೆ ನೀವು ಹಾಕ್ತಾ ಇರೋ ಜಾಗ ಅಥವಾ ನೀವು ಹಾಕ್ತಾ ಇರೋ ರೀತಿ ಸರಿ ಇಲ್ಲ.
ಉದಾಹರಣೆಗೆ ನೀವು ಯಾವುದೋ ಒಂದು ಮನೆ ಮೇಲೆ ಹಾಕ್ತೀರಾ ಅಂದ್ಕೊಳ್ಳಿ, ಅದನ್ನು ಯಾವಾಗ ತೆಗಿಯೋದು? ಈಗ ಒಂದು ಹದಿನೈದು ದಿವಸ ಆದಮೇಲೆ ತೆಗಿಯೋಕ್ಕೆ ಅಂತ ಬಿ ಬಿ ಎಂ ಪಿ ಅವ್ರು ಬಂದರೆ ಮತ್ತೆ ನೀವು ಅವ್ರಿಗೆ ಕಲ್ಲು ಹೊಡಿತೀರಾ, ನೀವು ಬೋರ್ಡ್ ತೆಗಿತಾ ಇದ್ದೀರಾ ಅಂತ. ಸೊ ಅದಕ್ಕೊಂದು ಲಾಜಿಕಲ್ ಎಂಡ್ ಇಲ್ಲ. ಸೊ ಇದಕ್ಕೆ ಹಿಂದೂಗಳಿಗೂ ಹಾಗೂ ಮುಸ್ಲಿಮರಿಗೂ ಇಬ್ಬರಿಗೂ ತೊಂದರೆ ಆಗದೆ ಇರೋ ಥರ ಒಂದು ಐಡಿಯಾ ಇದೆ ನನ್ನ ಹತ್ರ. ಆ ಸಜೆಷನ್ ಏನಪ್ಪ ಅಂದರೆ, ಈ ಬೋರ್ಡ್ಗಳನ್ನು ನಿಮ್ಮ ನಿಮ್ಮ ಅಂಗಡಿ ಮೇಲೆ ಹಾಕ್ಕೊಳ್ಳಿ, ಅಂದರೆ ಅಂಗಡಿ ಒಳಗಡೆನೆ ಹಾಕ್ಕೊಳ್ಳಿ, ಆದರೆ ಅಂಗಡಿಯಲ್ಲಿ ಹಾಕ್ಕೊಳ್ಳಿ. ಸೊ ಇದರಿಂದ ನಿಮಗೂ ಆತ್ಮಗೌರವ ಜಾಸ್ತಿ ಆಗುತ್ತೆ. ಯಾಕೆಂದರೆ ಭಾಳಷ್ಟು ಜನ ಮುಸ್ಲಿಮರು ಕ್ಲೇಮ್ ಮಾಡ್ತಾ ಇರೋದು ಅದೇ, ಇದು ನಮ್ಮ ಆತ್ಮಗೌರವ, ಇದು ನಮ್ಮ ಹೆಮ್ಮೆ, ನಾವು ನಾವೆಲ್ಲಿ ಬೇಕಾದರೂ ಹಾಕ್ಕೊಳ್ತೀವಿ ಅನ್ನೋ ಥರದ್ದು ಹೇಳ್ತಾ ಇದ್ದಾರೆ. ಸೊ ಇದು ನಿಮ್ಮ ಆತ್ಮಗೌರವ ಜಾಸ್ತಿ ಆಗಬೇಕು ಅನ್ನೋದೇ ನಿಜವಾದರೆ ನಿಮ್ಮ ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಿ ಹಾಕ್ಕೊಳ್ಳಿ. ಉದಾಹರಣೆಗೆ ನಿಮ್ಮದೊಂದು ಹಣ್ಣಿನ ಅಂಗಡಿ ಇತ್ತು ಅಂದ್ಕೊಳ್ಳಿ, ಆ ಕ್ಯೂ ಆರ್ ಕೋಡ್ ಇರುತ್ತಲ್ಲ ಸ್ಕ್ಯಾನರ್, ಅದ್ರ ಕೆಳಗಡೆ ಇದನ್ನು ಹಾಕಿ. ಇದರಿಂದ ಹಿಂದೂಗಳಿಗೂ ಗೊತ್ತಾಗತ್ತೆ, ಅಂದರೆ ನೀವು ನಿಮ್ಮ ಆತ್ಮಗೌರವನ ತೋರಿಸ್ತಾ ಇದ್ದೀರಾ ಅಂತ ಅಷ್ಟೇ, ಬೇರೆ ಏನಿಲ್ಲ. ಸೊ ಹಿಂದೂಗಳಿಗೂ ಗೊತ್ತಾಗತ್ತೆ ಮತ್ತು ನಿಮ್ಮ ಆತ್ಮಗೌರವನೂ ಹೆಚ್ಚುತ್ತೆ. ನಿಮ್ಮ ನಿಮ್ಮ ತರಕಾರಿ ಅಂಗಡಿಗಳು, ಒಂದು ವೇಳೆ ನಿಮ್ಮದು ತರಕಾರಿ ಅಂಗಡಿ ಇದ್ದರೆ ಅಲ್ಲೂ ಹಾಕಿ ಗೊತ್ತಾಗತ್ತೆ. ಅಥವಾ ನಿಮ್ದು ಯಾವುದೋ ಒಂದು ಬೇರೆ ಬಿಸ್ನೆಸ್ ಇದ್ದರೆ ಅಲ್ಲೂ ಹಾಕ್ಕೊಳ್ಳಿ, ಹಿಂದೂಗಳಿಗೂ ಗೊತ್ತಾಗತ್ತೆ, ಮುಸ್ಲಿಮರಿಗೂ ಗೊತ್ತಾಗತ್ತೆ ಇದು ಯಾರ ಬಿಸ್ನೆಸ್ಸು ಅಂತ. ಸೊ ಇಬ್ಬರಿಗೂ ವಿನ್ ವಿನ್ ಸಿಚುವೇಶನ್ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮಗೂ ಅಂದರೆ ಹಿಂದೂಗಳಿಗೂ ಕಲ್ಲಿಟ್ಟು ತಿನ್ನೋದಿರಲ್ಲ, ಮತ್ತು ನಿಮಗೂ ನಿಮ್ಮ ಆತ್ಮಗೌರವ ಜಾಸ್ತಿ ಆಗುತ್ತೆ, ಲೈಕ್ you claim. ಮತ್ತು ಇದರಿಂದ ನಮ್ಮ ಬಿಸ್ನೆಸ್ ಎಫೆಕ್ಟ್ ಆಗ್ಬೋದಾ? ಆಗಲ್ಲ. ಯಾಕೆಂದರೆ ಮುಸ್ಲಿಮನ ಮುಖಂಡರೇ ಕ್ಲೇಮ್ ಮಾಡೋ ಥರ ಹಿಂದೂಗಳು ಕೋಮುವಾದಿಗಳಲ್ಲ. ಅಂದರೆ ಈಗ ಯಾವುದೋ ಇದು ಮುಸ್ಲಿಂ ಅಂಗಡಿ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಅಲ್ಲಿಂದ ಹೋಗಿಬಿಡಲ್ಲ ಅಂತ ಮುಸ್ಲಿಂ ಮುಖಂಡರೇ ಒಪ್ಕೊಂಡಿದ್ದಾರಲ್ಲ, ಮತ್ತು ಭಯ ಯಾಕೆ? ಮತ್ತು ಇದನ್ನು ಎಲ್ಲದಕ್ಕಿಂತ ಪ್ರಮುಖವಾಗಿ ನಿಮ್ಮ ನಿಮ್ಮ ಹೋಟೆಲ್ಗಳು, ಅಂದರೆ ಭಾಳಷ್ಟು ಜನ ಮುಸ್ಲಿಮರು ಬಿರಿಯಾನಿ ಚೆನ್ನಾಗಿ ಮಾಡೋ ಕಾರಣ ಹೋಟೆಲ್ಗಳು ನಡೆಸ್ತಾ ಇರ್ತೀರ, ಇದನ್ನು ನಿಮ್ಮ ಹೋಟೆಲ್ನಲ್ಲಿ ಹಾಕ್ಕೊಳ್ಳಿ. ಅವಾಗ ನಮಗೆ ಕ್ಲೀನಾಗಿ ಗೊತ್ತಾಗ, ನಮಗೆ ಅಂದರೆ ಜನಗಳಿಗೆ ಗೊತ್ತಾಗತ್ತೆ ಇದು ಯಾರ ಹೋಟೆಲ್ ಅಂತ. ಸೊ ನಿಮ್ಮ ಆತ್ಮಗೌರವನೂ ಜಾಸ್ತಿ ಆಗುತ್ತೆ, ನಿಮಗೂ ಇದರಿಂದ ಲಾಭ ಇದೆ. ಸೊ ಈ ಥರ ನೀವು ಮಾಡೋದ್ರಿಂದ ನಿಮಗೂ ಲಾಭ ಇದೆ, ನಮಗೂ ಲಾಭ ಇದೆ.